ನಮಸ್ಕಾರ ವೀಕ್ಷಕರೇ, ಮುಂಬರುವ ಸೆಪ್ಟೆಂಬರಲ್ಲಿ ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ ನಡುವಿನ ಸೀರೀಸ್ ಆರಂಭವಾಗ್ತಿದೆ. ಮೊದಲನೇದಾಗಿ ಎರಡು ಟೆಸ್ಟ್ ನಡೆದರೆ ಅದಾದ ನಂತರ ಅಕ್ಟೋಬರ್ ಆರರಿಂದ ಮೂರು ಟಿ ಟ್ವೆಂಟಿ ಪಂದ್ಯಗಳು ಆರಂಭವಾಗಲಿದೆ ಅಂತ ಹೇಳ್ಬೋದು. ಕಳೆದ ಸೀರೀಸ್ ಅಂದರೆ ಶ್ರೀಲಂಕಾ ವಿರುದ್ಧದ ಸೀರೀಸ್ನಲ್ಲಿ ಟೀಮ್ ಇಂಡಿಯಾ ಸೀರೀಸ್ನ ಗೆದ್ದಿದ್ರು ಕೂಡ ಹಲವಾರು ಎಕ್ಸ್ಪೆರಿಮೆಂಟ್ ಮಾಡಿದ್ರು ಅಂತ ಹೇಳ್ಬೋದು ಗೌತಮ್ ಗಂಭೀರರು. ಆದರೆ ಮತ್ತೊಮ್ಮೆ ಈಗ ಬಾಂಗ್ಲಾದೇಶ್ ವಿರುದ್ಧ ಪರ್ಫೆಕ್ಟಾಗಿ ಒಂದು ಟೀಮ್ ಸ್ಕ್ವಾಡ್ನ ಮಾಡಬೇಕನ್ನೋ ನಿರ್ಧಾರನ ಮಾಡಿದ್ದಾರೆ ಬಿ ಸಿ ಸಿ I ಹಾಗೂ ಗೌತಮ್ ಗಂಭೀರ್. ಇದರ ನಡುವೆ ಚರ್ಚೆಗಳು ಕೂಡ ನಡೆದಿದೆ. Suryakumar Yadav, Gautam Gambhir, B C C I ಸೆಲೆಕ್ಟರ್ಗಳನ್ನು ಕೂಡ ನಡುವೆ ನಡೆದಿದೆ ಅಂತ ಹೇಳೋದು. ಯಾಕಪ್ಪ ಅಂದರೆ ಕಳೆದ ಶ್ರೀಲಂಕಾ ಸೀರೀಸಲ್ಲಿ ಜಿಂಬಾಬ್ವೆ ವಿರುದ್ಧ ಸಖತ್ತಾಗಿ ಆಡಿದಂಥ ಅಭಿಷೇಕ್ ಶರ್ಮನ ಡ್ರಾಪ್ ಮಾಡಿದರು, ಋತುರಾಜ್ ಗಾಯಕ್ವಾಡನ್ನು ಡ್ರಾಪ್ ಮಾಡಿದರು, ಹಲವಾರು ಜನ ಎಕ್ಸ್ಪೀರಿಯನ್ಸ್ ಇರೋ ಪ್ಲೇಯರ್ಸ್ಗಳನ್ನು ಡ್ರಾಪ್ ಮಾಡಿದರು ಅಂತ ಹೇಳ್ಬೋದು. ಅದಕ್ಕೋಸ್ಕರ ಈ ಸೀರೀಸಲ್ಲಿ ಬಾಂಗ್ಲಾದೇಶ್ ವಿರುದ್ಧ ನಾವು ಹೋಮ್ ಗೇಮ್ ಆಡ್ತಾ ಇದೀವಿ, ಆ ಕಾರಣಕ್ಕೋಸ್ಕರ ಈ ಮೂರು ಪಂದ್ಯಕ್ಕೆ ಒಂದಿಷ್ಟು ಬದಲಾವಣೆಗಳು ಆಗೋ ಸಾಧ್ಯತೆ ಜಾಸ್ತಿ ಇದೆ. ಹಾಗಿದ್ದರೆ ಏನು ಬದಲಾವಣೆಗಳು ಆಗುತ್ತೆ, ಏನು ಎತ್ತ ಅಂತ ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಟೀಮ್ ಇಂಡಿಯಾ ಮುಂಬರುವ ಎರಡು ಸಾವಿರದ ಇಪ್ಪತ್ತಾರ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಿಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಈ ಕಾರಣ ಹಿನ್ನೆಲೆ ಒಂದು ಒಳ್ಳೆಯ ಸ್ಕ್ವಾಡ್ನ ಮಾಡಬೇಕನ್ನೋ ಒಂದು ಇಂಟೆಂಟಲ್ಲಿ ಎಲ್ಲ ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಕಳೆದ ಸೀರೀಸಲ್ಲೂ ಋತುರಾಜ್ ಗಾಯಕ್ವಾಡ್, ಅಭಿಷೇಕ್ ಶರ್ಮಾ ಹಲವಾರು ಜನ ಸಖತ್ತಾಗಿ ಆಡಿದರೂ ಕೂಡ ಅವರಿಗೆ ಚಾನ್ಸ್ ಸಿಕ್ಕಿರಲಿಲ್ಲ. ಆದರೆ ಈಗ ಮತ್ತೊಮ್ಮೆ ಅವರೆಲ್ಲರಿಗೂ ಚಾನ್ಸ್ ಸಿಗೋ ಸಾಧ್ಯತೆ ಜಾಸ್ತಿ ಇದೆ. ಮೊದಲನೇದಾಗಿ ಋತುರಾಜ್ ಗಾಯಕ್ವಾಡಿಗೆ ಚಾನ್ಸ್ ಸಿಗ್ತಿದೆ. ಅವ್ರು ಯಾಕಂದರೆ ಈಗಾಗಲೇ ನಡೆದಂಥ ಅವರ ಲೋಕಲ್ ಲೀಗಲ್ಲಿ ಸಖತ್ತಾಗಿ ಆಡಿದ್ರು. ಅಭಿಷೇಕ್ ಶರ್ಮನು ಕೂಡ ಸಖತ್ತಾಗಿ ಆಡಿದ್ರು. ಮತ್ತೊಬ್ಬ ಲಕ್ನೋ ಸೂಪರ್ ಜೈಂಟ್ಸ್ ಪರವಾಗಿ ಆಡಿದ ಕೆಲವೇ ಪಂದ್ಯಗಳಲ್ಲಿ ಮ್ಯಾಚ್ ವಿನ್ನರ್ ಪ್ರದರ್ಶನ ಕೊಟ್ಟರು. ಆದರೆ ಇಂಜುರಿ ಕಾರಣದಿಂದ ಅವ್ರು ಯಾವುದೇ ಟೀಮ್ ಇಂಡಿಯಾ ಮ್ಯಾಚಸ್ಗೆ ಸೆಲೆಕ್ಟ್ ಆಗಿರಲಿಲ್ಲ. ಮಯಾಂಕ್ ಯಾದವ್ ಅವರಿಗೂ ಕೂಡ ಚಾನ್ಸ್ ಸಿಗೋ ಸಾಧ್ಯತೆ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಅದಲ್ಲದೆ ಮತ್ತೊಬ್ಬ ಯುಜುವೇಂದ್ರ ಚಹಲ್, ಯುಜುವೇಂದ್ರ ಚಹಲ್ಗೆ ಟಿ ಟ್ವೆಂಟಿ ಇಂಟರ್ನ್ಯಾಷನಲ್ ಆಡದೆ ಹಲವಾರು ಪಂದ್ಯಗಳಾಗಿತ್ತು. ಅವರಿಗೂ ಕೂಡ ಈ ಪಂದ್ಯದಲ್ಲಿ ಚಾನ್ಸ್ ಸಿಗೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಮತ್ತೊಬ್ಬ ಆಟಗಾರ ಕಳೆದ ಆರು ತಿಂಗಳಿಂದ ಬಿ ಸಿ ಸಿ I ಮತ್ತು ಇವರಿಬ್ಬರ ನಡುವೆ ಮನಸ್ತಾಪ ಈಗ ಮುರಿದು ಬಿದ್ದು ಈಗ ಮತ್ತೊಮ್ಮೆ ಇವರು ಇಂಟರ್ನ್ಯಾಷನಲ್ ಟಿ ಟ್ವೆಂಟಿ ಕ್ರಿಕೆಟಿಗೆ ಕಮ್ಬ್ಯಾಕ್ ಮಾಡುವ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಅದು ಬೇರೆ ಯಾರು ಅಲ್ಲ, ಇಶಾನ್ ಕಿಶನ್ ಅಂತ ಹೇಳ್ಬೋದು. ಇಶಾನ್ ಕಿಶನ್ ಅವರು ಕೂಡ ಇತ್ತೀಚಿನ ಡೊಮೆಸ್ಟಿಕ್ ಕ್ರಿಕೆಟಲ್ಲಿ ಸಖತ್ತಾಗಿ ಆಡಿದರೆ ಆ ಕಾರಣಕ್ಕೋಸ್ಕರ ಅವರು ಕೂಡ ಆ್ಯಡ್ ಆಗೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಮತ್ತೊಬ್ಬ ಆಟಗಾರ ಶ್ರೇಯಸ್ ಅಯ್ಯರ್. ಶ್ರೇಯಸ್ ಅಯ್ಯರ್ ಅವರು ಟಿ ಟ್ವೆಂಟಿಯಿಂದ ಆಲ್ಮೋಸ್ಟ್ ಚಾನ್ಸ್ ಕಳ್ಕೊಂಡ್ರು ಅಂತ ಎಲ್ಲ ಅಂದ್ಕೊಂಡಿದ್ರು ಕೂಡ ಗೌತಮ್ ಗಂಭೀರರು ಇವರ ಮೇಲೆ ನಂಬಿಕೆ ಇಟ್ಟು ಈ ಸ್ಕ್ವಾಡಿಗೆ ಆಯ್ಕೆ ಮಾಡುವ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಅದೇ ರೀತಿ ವರುಣ್ ಚಕ್ರವರ್ತಿ ಬರೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಇನ್ನೊಂದು ಇಷ್ಟು ಜನ ಪ್ಲೇಯರ್ಸ್ಗಳು ಕೂಡ ಬರೋ ಟಾ ಸಾಧ್ಯತೆ ಜಾಸ್ತಿ ಇದೆ. ಮೊದಲನೇದಾಗಿ ರಜತ್ ಪಾಟೀದಾರ್ ಕೂಡ ಬರ್ಬೋದು, ಯಶ್ ದಯಾಳ್ ಕೂಡ ಬರ್ಬೋದು ಅಂತ ಹೇಳ್ಬೋದು. ಅದೇನಿದ್ರು ಟೀಮ್ ಸೆಲೆಕ್ಷನ್ ಮತ್ತು ಗೌತಮ್ ಗಂಭೀರ್ ಮತ್ತು ನಮ್ಮ ಕ್ಯಾಪ್ಟನ್ನ ಮೇಲೆ ನಿಂತಿದೆ ಅಂತ ಹೇಳ್ಬೋದು. ಈ ಕಾರಣಕ್ಕೋಸ್ಕರ ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ ನಡುವಿನ ಮೇಲೆ ಭಾಳ ಇಂಟ್ರೆಸ್ಟಿಂಗ್ ಇದೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಸಖತ್ತಾಗಿರುತ್ತೆ ಈ ಮ್ಯಾಚಸ್ಗಳು. ಮ್ಯಾಚಸ್ಗಳಲ್ಲಿ ಸ್ಕ್ವಾಡು ಕೂಡ ಸಖತ್ತಾಗಿದ್ದರೆ ಬಹಳ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನಿಮಗೆ ಅನಿಸುತ್ತೆ ಈ ಸ್ಕ್ವಾಡ್ನ ಆಯ್ಕೆ ಬಗ್ಗೆ ಕಮೆಂಟ್ ಮಾಡಿ. ಯಾರು ಇರಬೇಕು ಯಾರು ಇರಬಾರ್ದು ಅಂತ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ಬಾಯ್ ಸ್ನೇಹಿತರೆ.